ತೀರ್ಕೊಂಡಿದ್ದಾರೆ. ಹಾ ಸರ್. ಆಮೇಲೆ ಒಬ್ರು ಹಾಸ್ಪಿಟಲ್ ಅಲ್ಲಿ ತೀರ್ಕೊಂಡ್ರು ಸರ್. ಈಗ ಹುಬ್ಳಿ KMC 10 ಜನ ತೀರ್ಕೊಂಡಿದ್ದಾರೆ ಸರ್. ಅವರು ಸರ್, ಅವರು ಬೀದಿ ಬದಿ ವ್ಯಾಪಾರಸ್ಥರು ಸರ್. ಅವರು ಪ್ರತಿ ಮಂಗಳವಾರ ಕುಮಟಾ ಸಂತೆಗೆ ಹೋಗ್ತಾರೆ ಸರ್. ಅವರು ರೈತರಿಂದ ಮಾಲನ್ನು ಪರ್ಚೇಸ್ ಮಾಡಿ. ಸೊ ಅದನ್ನ ಅವರು ಹೋಗುವಾಗ ನೈಟ್ ಸರ್ 4 ಗಂಟೆಗೆ ಅದು ಘಾಟ್ ಇದೆ ಸರ್, ಯಲ್ಲಾಪುರ ಘಾಟಲ್ಲಿ ಅದು ನಿದ್ದೆಗಣ್ಣಲ್ಲಿ ಆಗಿದೆ ಏನು ಗೊತ್ತಿಲ್ಲ ಸರ್. ಆಕ್ಸಿಡೆಂಟ್ ಆಗಿ ಸ್ಥಳದಲ್ಲಿ 9 ಜನ ಮೃತಪಟ್ಟಿದ್ದಾರೆ ಸರ್. ಪಲ್ಟಿ ಆಗಿದೆ ಸರ್. ಮತ್ತೆ ಸುಮಾರು 19 ಜನ ಈಗ ದವಾಖಾನೆಯಲ್ಲಿ ಅಡ್ಮಿಟ್ ಇದ್ದಾರೆ ಸರ್. ಆಮೇಲೆ ಇನ್ನೊಬ್ರು ಬಹಳ ಸೀರಿಯಸ್ ಇದ್ದಾರೆ ಸರ್ ಇನ್ನೊಬ್ರು. ಆಮೇಲೆ ಇಲ್ಲಿನ ಹೆಬ್ಬಾರ್ ಸಾಹೇಬರು ಬಂದಿದ್ರು ಸರ್. ಮತ್ತೆ ಇಲ್ಲಿಂದ SP ಸಾಹೇಬರು ಎಲ್ಲ ಪೊಲೀಸ್ ಅವರು ಇಮಿಡಿಯೇಟ್ಲಿ ಬಂದು ಪಾಪ ಉಳಿದಂತ 19 ಜನರ ಜೀವವನ್ನು ಉಳಿಸಿದ್ದಾರೆ ಸರ್. ಒಳ್ಳೆ ಕ್ರೇನ್ ತಗೊಂಡು ಬಂದು ಒಳ್ಳೆ ಕೆಲಸ ಮಾಡಿದ್ದಾರೆ ಸರ್. ಸರ್ 10 ಜನ ಸತ್ತಿದ್ದಾರೆ ಸರ್. ಹಾ ಸರ್, ಎಲ್ಲ ಹುಡುಗರು ಸರ್. ಎಲ್ಲ 20, 24, 29, 30 ವರ್ಷ, 25 ವರ್ಷ, ಒಬ್ಬರೇ 54 ಇಯರ್ಸ್ ಸರ್. ಬಾಕಿ ಎಲ್ಲ ಯೂತ್ ಸರ್. ಪಾಪ ಅವರು ಕೆಲಸಕ್ಕಾಗಿ ಬೀದಿ ಬೀದಿ ವ್ಯಾಪಾರಸ್ಥರು ಸರ್, ಎಲ್ಲ ನಿರ್ಗತಿಕರು. ಹಾ ಸರ್, ಹಾ ಸರ್, ಹೆಚ್ಚಿನ ಪರಿಹಾರ ಕೊಡ್ಬೇಕು ಸರ್. ಪಾಪ ಬಹಳ ಬಡವರು ಸರ್, ಮನೇನೂ ಇಲ್ಲ ಅವ್ರಿಗೆ. ಹಾ ಸರ್, ಈಗ SP ಸಾಹೇಬರು DC ಅವರಿಗೆಲ್ಲ ರಿಪೋರ್ಟ್ ಕಳಿಸಿದ್ದಾರೆ ಸರ್. ಸ್ವಲ್ಪ ಹೆಚ್ಚಿನ ಪರಿಹಾರ ಘೋಷಣೆ ಆದ್ರೆ ಎಲ್ಲ ಹುಡುಗರು ಸರ್, ಪಾಪ ನಿರ್ಗತಿಕರು, ಮನೇನೂ ಇಲ್ಲ ಏನಿಲ್ಲ ಅವ್ರಿಗೆ, ಬಹಳ ನಿರ್ಗತಿಕರು ಸರ್. ಹಾ sir. Hello sir. Hello hello.
ಅಲ್ಲೇ ಬಾಗಲಕೋಟದ ರಿವ್ಯೂ ಮುಗಿಸ್ಕೊಂಡು ಇಂಧನ ಸಚಿವರ ಗಮನಕ್ಕೆ ತಂದು ನಾನು ಅಲ್ಲಿಂದ ವಾಪಸ್ ಬಂದೆ. ಈ ಘಟನೆ ಮರೆಯಲಾರದಂಥ ಘಟನೆ ಆಗಿದೆ. ಇವತ್ತು ಆ ಬಡವರ ಮನೆಗೆ ಇವರೇ ಒಂದು ದೀಪ ಇದ್ರು, ಆಧಾರ ಸ್ತಂಭ ಇದ್ರು. ಇವ್ರು ದುಡ್ಕೊಂಡು ಬರಬೇಕು, ಅವ್ರ ಮನೆಯಲ್ಲಿರ್ತಕ್ಕಂಥ ತಂದೆ ತಾಯಿ ಆಮೇಲೆ ಸಿಸ್ಟರ್ಸ್ ಎಲ್ಲ ಬದುಕಬೇಕನ್ನುವಂಥದ್ದು ಇತ್ತು. ಇವತ್ತು ಏನು ವಿಧಿ ಆಟ, ಅದು ಯಾರಿಂದ ಸಾಧ್ಯ ಇಲ್ಲ ತಡೀಲಿಕ್ಕೆ. ಅವರ ಋಣ ಮುಗಿದಿದೆ. ನಾನು ಈ ಸಂದರ್ಭದಲ್ಲಿ ಆ ಭಗವಂತಲ್ಲಿ ಪ್ರಾರ್ಥನೆ ಮಾಡ್ತೇನೆ, ಏನು ಇವತ್ತು ನಿಧನ ಹೊಂದಿರತಕ್ಕಂಥ ಆ ಕುಟುಂಬ ವರ್ಗದವ್ರಿಗೆ, ಆ ಮನೆತನದವ್ರಿಗೆ ಆ ಭಗವಂತ ಅಲ್ಲ.